ಎಲ್ಲ ಚುನಾವಣೆಗಳನ್ನು ಎದುರಿಸಬೇಕು ಅಂತ ಒಂದು ಉದ್ದೇಶಕ್ಕೋಸ್ಕರ ನಾವು ಈ ಒಂದು ಪತ್ರಿಕಾಗೋಷ್ಠಿಯ ಮುಖಾಂತರ ನಾವು ತಲುಪಿಸೋಕ್ಕೋಸ್ಕರ ಈ ಮಾಧ್ಯಮವನ್ನು ನಾವು ಆಹ್ವಾನಿಸಿದ್ದೀವಿ. ಸೊ ಇದರಲ್ಲಿ ಟಿವಿ ಮಾಧ್ಯಮದವರಿದ್ದಾರೆ, ದಿನಪತ್ರಿಕೆದವರಿದ್ದಾರೆ. ಸೊ ಹಾಗಾಗಿ ಇವತ್ತು ಮತ್ತೊಮ್ಮೆ ನಾನು ಒಂದು ನಿಮ್ಮ ಮುಂದೆ ನಾವು ಪಾಯಿಂಟ್ಸ್ ಹೇಳ್ತಾ ಇದ್ವಿ. ಈಗೇನಿವತ್ತು ಬೆಂಗಳೂರು ಮಹಾನಗರ ಪಾಲಿಕೆಯಾಗಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಆಗಿದೆ. ಏನಿವತ್ತು 369 ವಾರ್ಡ್ಗಳನ್ನು ವಿಭಜನೆ ಮಾಡಿ ಅದಕ್ಕೆ ಮೀಸಲಾತಿ ಸಹ ಆಗಿ ಇವತ್ತು ಸಿದ್ಧತೆ ಮಾಡಿಕೊಂಡು ಚುನಾವಣೆಗೆ ಸಿದ್ಧತೆ ಮಾಡಿಕೊಂಡಿದೆ ಸರ್ಕಾರ. ಅದು ತನ್ನದೇ ರೀತಿಯಲ್ಲಿ ನಡೀತಾ ಇದೆ. ಈ ಒಂದು ಚುನಾವಣೆಗೆ ನಾವು ನಮ್ಮ ಜನತಾ ಚಳವಳಿ ಭಾರತ ಪಕ್ಷದಿಂದ ಎಲ್ಲಾ 369 ವಾರ್ಡ್ಗಳಿಗೆ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಬೇಕು ಅಂತ ಹೇಳ್ಬಿಟ್ಟು ವಿಚಾರಕ್ಕೆ ನಾವು ನಿಮ್ಮ ಮುಖಾಂತರ ತಿಳಿಸ್ತಾ ಇದ್ದೀವಿ. ಅದೇ ರೀತಿ ರಾಜ್ಯದ ಎರಡು ಉಪಚುನಾವಣೆಗಳು ಬಂದವೆ, ದಾವಣಗೆರೆ ದಕ್ಷಿಣ ಮತ್ತು ಬಾಗಲಕೋಟೆ. ದಾವಣಗೆರೆ ದಕ್ಷಿಣದಲ್ಲಿ ಶಾಮನೂರು ಶಿವಶಂಕರಪ್ಪರು ಮತ್ತು ಬಾಗಲಕೋಟೆಯಲ್ಲಿ NY ಮೇಟಿ ಅವರು ತೀರ್ಕೊಂಡಿರುವ ವಿಚಾರಕ್ಕೆ 6 ತಿಂಗಳೊಳಗಡೆ ನಮ್ಮ ಚುನಾವಣೆ ಎದುರಿಸಬೇಕಾಗಿದೆ. ಈಗಾಗಲೇ 2 ತಿಂಗಳಾಗಿದೆ. ಯಾವ ಬೇಕಾದ್ರೂ ಚುನಾವಣೆ ಆಗ್ಬೋದು. ಅದಕ್ಕೂ ಸಹ ನಾವು ಚುನಾವಣಾ ಉಸ್ತುವಾರಿಗಳನ್ನು ಮತ್ತು ಅಭ್ಯರ್ಥಿಗಳನ್ನು ವಿಚಾರವಾಗಿ ನಿಮ್ಮ ಮುಂದೆ ನಾವು ಹೇಳ್ತಾ ಇದ್ದೀವಿ. ಮತ್ತೆ ಪಂಚರಾಜ್ಯಗಳ ವಿಚಾರ ಅಂತ ಬಂದಾಗ ಇವತ್ತೇನು ದೇಶಾದ್ಯಂತ ಕಾಲಮಿತಿ ತದನಂತರ ಜನರಲ್ ಎಲೆಕ್ಷನ್ ಏನ್ ನಡೀತಾ ಇದೆಯೋ, ಈಗ ಅಸ್ಸಾಂ ಇದೆ, ಪಶ್ಚಿಮ ಬಂಗಾಳ ಇದೆ, ಕೇರಳ ಇದೆ, ತಮಿಳುನಾಡು ಇದೆ, ಪುದುಚೇರಿ. ಈ ಒಂದು ವಿಧಾನಸಭಾ ಕ್ಷೇತ್ರಗಳ ನಿಯೋಜಕರಾಗಿ ಉಸ್ತುವಾರಿಗಳಾಗಿ ನಾವು ಆಯ್ಕೆ ಮಾಡ್ಬೇಕಂತ ನಾವೆಲ್ಲ ತೀರ್ಮಾನ ಮಾಡಿದ್ವಿ. ಅದನ್ನು ಸಹ ನಿಮಗೆ ಪತ್ರಿಕಾಗೋಷ್ಠಿ ಮುಖಾಂತರ ನಿಮಗೆ ಹೇಳ್ತಾ ಇದ್ದೀವಿ. ಸೊ ಈ ಮೇಲಿನ ಎಲ್ಲಾ ವಿಚಾರಗಳ ಕುರಿತು ಮಹತ್ವದ ನಿರ್ಣಯಗಳನ್ನು ಕೈಗೊಳ್ಳಲಾಗಿದೆ. ನಮ್ಮ ಪಕ್ಷದ ಸಾಮಾನ್ಯ ಪದಾಧಿಕಾರಿಯಿಂದ ಹಿಡಿದು ಮುಖ್ಯ ಕಾರ್ಯಕಾರಿಣಿ ಸಮಿತಿ ಎಲ್ಲ ಸೇರಿ ಈ ಒಂದು ತೀರ್ಮಾನ ತಗೊಂಡು ಪತ್ರಿಕಾಗೋಷ್ಠಿಯ ಮುಖಾಂತರ ಈ ಒಂದು ನಾವು ಸಾರ್ವಜನಿಕರಿಗೆ ತಲುಪಿಸಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಇವತ್ತು ಕಾರ್ಯಕ್ರಮವನ್ನು ಮಾಡಿದ್ದೀವಿ.
ಎಲ್ಲರಿಗೂ ಮಾಧ್ಯಮ ಮಿತ್ರರು ಮತ್ತು ಟಿವಿ ಮಾಧ್ಯಮವರು ಮತ್ತು ಪತ್ರಿಕಾ ಮಾಧ್ಯಮದವರಿಗೆ ನಮ್ಮ ಜನತಾ ಚಳವಳಿ ಭಾರತ ಪಕ್ಷದ ವತಿಯಿಂದ ಆತ್ಮೀಯ ಸ್ವಾಗತ. ನಾನು ಓಬಳೇಶಪ್ಪ BT, ಈ ಒಂದು ಜನತಾ ಚಳವಳಿ ಭಾರತ ಪಕ್ಷದ ಅಧ್ಯಕ್ಷರು.
ನಮ್ದೊಂದು ಮುಖ್ಯ ಕಾರ್ಯಕಾರಿ ಸಮಿತಿ. ನನ್ನ ಬಲಭಾಗದಲ್ಲಿ ಆಲ್ಟಿನ್ ಆಂಟೋನಿ ರಾಜ್ ಅಂತ ಹೇಳ್ಬಿಟ್ಟು ನಮ್ಮ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು, ಹಾಗೆಯೇ ಬಸವಲಿಂಗಪ್ಪ ಅವರು ನಮ್ಮ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿಗಳು, ಮತ್ತೆ ನನ್ನ ಎಡಭಾಗದಲ್ಲಿ ಖಜಾಂಚಿಯಾದ ತೇಜರಾಮ್ ಶೆಟ್ಟಿ ಅವರು. ಅದೇ ರೀತಿ ಮೊನ್ನೆ
ಮಾಡಿ ಮಾಡಿ ಸರ್.
ಉಪಚುನಾವಣೆಯಲ್ಲಿ ಮಟ್ಟದಲ್ಲಿ ಒಂದು ರಾಜಕೀಯ ಪಕ್ಷ ಮಾಡಬೇಕಂತ ಒಂದು ಹೊರಟಾಗ ಬಹುತೇಕ ಕಳೆದ 2 ತಿಂಗಳ ಹಿಂದೆ ಉಪಚುನಾವಣೆಗಳು ಬಂತು. ಆ ಚುನಾವಣೆಗಳ ಪರ್ಯಾಯವಾಗಿ ನಾವು ತೆಲಂಗಾಣದ ಜೂಬ್ಲಿ ಹಿಲ್ಸ್ ಉಪಚುನಾವಣೆಗೆ ನಾವು ಅಭ್ಯರ್ಥಿ ಆಯ್ಕೆ ಮಾಡಿದ್ವಿ. ಅಭ್ಯರ್ಥಿ ಇವತ್ತು ನಮಗೆ ಗುಂಟಿ ಶ್ರೀಕಾಂತ್ ಅವರು, ಇವರು ಸಹ ಮೂಲತಃ ಚಲನಚಿತ್ರ ನಟರು, ರಾಜಕೀಯ ನಾಯಕರು. ಇವತ್ತು ನಮ್ಮ ಪಕ್ಷಕ್ಕೆ ಬೆಂಬಲವಾಗಿ ನಿಂತು ಅಲ್ಲೊಂದು ತೆಲಂಗಾಣದಲ್ಲಿ ಜೂಬ್ಲಿ ಹಿಲ್ಸ್ ಬೈ ಎಲೆಕ್ಷನ್ ನಿಂತಿದ್ರು, 24 ಓಟು ಬಂತು. ಇವತ್ತು ಅದೇ ರೀತಿ ನಾನು ನಮ್ಮ ರಾಜ್ಯದ ನಾಯಕತ್ವವನ್ನು ತಗೊಂಡು ನಾನು ಮುಂದುವರಿಸ್ತೀನಿ ಅಂತ ಹೇಳ್ಬಿಟ್ಟು ಇವತ್ತು ನಾವು ಕರೆದಾಗ ಬಂದಿದ್ದಾರೆ. ಇವ್ರಿಗೂ ಒಂದು ನಮ್ಮ ಪಕ್ಷದಿಂದ ಆತ್ಮೀಯ ಸ್ವಾಗತ ಕೋರ್ತಾ ಇದ್ದೀವಿ. ಸೊ ಈಗ ಮುಖ್ಯವಾಗಿ ನಾವು ಮುಖ್ಯ ಹಂತಕ್ಕೆ ಬರ್ತಾ ಇದ್ದೀವಿ. ಈ ಒಂದು ಪತ್ರಿಕಾಗೋಷ್ಠಿ ಕರೆದಿರುವಂತ ಮುಖ್ಯ ಉದ್ದೇಶಗಳು, ಈಗಾಗಲೇ ಇವತ್ತೇನು ರಾಜ್ಯ ಮತ್ತು ದೇಶದಲ್ಲಿ ನಡೆಸುತ್ತಿರುವ ಸರ್ಕಾರದ ಪಕ್ಷಗಳು ನಾವು ನೋಡಿದ್ದೀವಿ. ದಿನ ಬೆಳಗಾದ್ರೆ ಅನೇಕ ವಿಚಾರಗಳು ಎತ್ಕೊಂಡು ನಾವು ನೋಡ್ತಾ ಇದ್ದೀವಿ. ಸೊ ಹಾಗಾಗಿ ಆ ಒಂದು ಸರ್ಕಾರಗಳು ಮತ್ತು ವಿರೋಧ ಪಕ್ಷಗಳು ಏನು ಮಾಡಬೇಕಾಗುತ್ತೋ ಆ ಕೆಲಸಗಳು ಮಾಡ್ತಾ ಇದ್ದಿಲ್ಲ. ಆ ಒಂದು ವಿಚಾರವಾಗಿ ನಾವು ರಾಷ್ಟ್ರ ಮಟ್ಟದಲ್ಲಿ ನಾವು ಜನತಾ ಚಳವಳಿ ಭಾರತ ಪಕ್ಷ ಕಟ್ಟಿರೋ ಉದ್ದೇಶ ಅದೇನೆ, ಸ್ವಚ್ಛ ಪ್ರಾಮಾಣಿಕ ಜನಪರ ರಾಜಕಾರಣ ಮಾಡಬೇಕಂತ ಹೇಳ್ಬಿಟ್ಟು ಒಂದು ವಿಚಾರ ಇಟ್ಕೊಂಡು ನಾವು ಸಮಾನ ಮನಸ್ಕರು ಸೇರಿ ಒಂದು ಪಕ್ಷ ಕಟ್ಟಬೇಕಂತ ಒಂದು ಯೋಚನೆ ಮಾಡಿದಾಗ ಜನತಾ ಚಳವಳಿ ಭಾರತ ಪಕ್ಷ ಒಂದು ಹೆಸರನ್ನು ತಗೊಂಡು ಕೇಂದ್ರ ಚುನಾವಣಾ ಆಯೋಗದಲ್ಲಿ ನಾವು ನಿರ್ದೇಶನದಂತೆ, ಏನು ಚುನಾವಣಾ ಆಯೋಗದ ನಿರ್ದೇಶನದಂತೆ ನಾವು ಪಕ್ಷ ತಗೊಂಡು ಬಂದಿದ್ದೀವಿ. ಕಳೆದ ಫೆಬ್ರವರಿ 2025 3ನೇ ತಾರೀಕು ನಮಗೆ ಅಧಿಕೃತವಾಗಿ ಪಕ್ಷ ಘೋಷಣೆ ಆಯಿತು. ಮುಂದಿನ ತಿಂಗಳು ನಮಗೆ ಬಹುತೇಕ ಮೊದಲನೇ ವರ್ಷದ ವಾರ್ಷಿಕೋತ್ಸವ ಇದೆ. ಹಾಗಾಗಿ ಅವೆಲ್ಲ ವಿಚಾರಗಳಿಟ್ಟುಕೊಂಡು ಮತ್ತು ಹಾಗೆ ಕೆಲವೊಂದು ವಿಚಾರಗಳಿಟ್ಕೊಂಡು ನಾವು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಪಕ್ಷದ ವಾರ್ಷಿಕೋತ್ಸವದ ಸಿದ್ಧತೆಗಳಂತ ಮಾಡ್ಬೇಕಂತ ಒಂದು ವಿಚಾರಕ್ಕೆ ನಾವು ಇದು ಮಾಡಿದ್ದೀವಿ. ಎರಡನೇ ವಿಚಾರ, ಗ್ರೇಟರ್ ಬೆಂಗಳೂರು ಚುನಾವಣೆ ಬಂದಿದೆ. ಈಗಾಗಲೇ ಬಹುತೇಕ ಮೀಸಲಾತಿ ವಿಚಾರ ಅಂತ ಬಂದಾಗೆಲ್ಲ ಕಾನೂನಾತ್ಮಕವಾಗಿ ಏನಿದೆ ಅದು ಮಾಡ್ಬೇಕಂತಿದ್ದಾರೆ. ಅದೆಲ್ಲ ಇನ್ನೇನೋ ಬಹುತೇಕ ಇನ್ನು 2-3 ತಿಂಗಳಲ್ಲಿ ಗ್ರೇಟರ್ ಬೆಂಗಳೂರು ಚುನಾವಣೆಗೆ ಸಕ್ರಿಯವಾಗಿ ತೊಡಸ್ಕೋಬೇಕಾಗಿದೆ. ಈ ಒಂದು ಚುನಾವಣೆಯಲ್ಲಿ ನಮ್ಮ ಪಕ್ಷ ಸಕ್ರಿಯವಾಗಿ ಪಾಲ್ಗೊಳ್ಳುತ್ತೆ. ಮತ್ತೆ ಕಾರಣಾಂತರಗಳಿಂದ ಏನು ದಾವಣಗೆರೆ ದಕ್ಷಿಣ ಕ್ಷೇತ್ರ ಮತ್ತೆ ಬಾಗಲಕೋಟೆ 2 ವಿಧಾನಸಭಾ ಕ್ಷೇತ್ರದ ಶಾಸಕರು ತೀರಿಕೊಂಡ ಸಂದರ್ಭಕ್ಕೆ 6 ತಿಂಗಳೊಳಗೆ ಚುನಾವಣೆ ಬರಬೇಕಾಗಿದೆ. ಆ ಒಂದು ಚುನಾವಣೆಗಳಿಗೂ ನಾವು ಅಭ್ಯರ್ಥಿಗಳನ್ನ ಹಾಕ್ತಾ ಇದ್ದೀವಿ. ಮತ್ತೆ ಪಕ್ಷದ ಪ್ರಣಾಳಿಕೆ, ಶಿಸ್ತು ಪಾಲನೆ ಮತ್ತು ಸಲಹಾ ಸಮಿತಿಗಳು ಮಾಡ್ಬೇಕಂತ ವಿಚಾರ ಬಂದಾಗ ನಾವು ಪತ್ರಿಕಾಗೋಷ್ಠಿ ಮಾಡ್ಬೇಕಂತ ಆ ವಿಚಾರದಲ್ಲಿ ನಾವು ಮಾತಾಡ್ತಾ ಇದ್ದೀವಿ. ಹಾಗೆಯೇ ಕೊನೆಯದಾಗಿ ದೇಶದಲ್ಲಿ ಈಗ ಪಂಚರಾಜ್ಯಗಳ ಚುನಾವಣೆಗಳು ಬರ್ತಾ ಇದ್ದಾವೆ. ಅಸ್ಸಾಂ, ಪಶ್ಚಿಮ ಬಂಗಾಳ, ಕೇರಳ, ತಮಿಳುನಾಡು, ಪುದುಚೇರಿ. ಈ ಒಂದು ಪಂಚರಾಜ್ಯಗಳಿಗೂ ಸಹ ನಮ್ಮ ಜನತಾ ಚಳುವಳಿ ಭಾರತ ಪಕ್ಷ ಸ್ಪರ್ಧೆ ಮಾಡಬೇಕಂತ ಸಿದ್ಧತೆ ನಡೆಸ್ತಾ ಇದೆ. ಈ ಸಂದರ್ಭದಲ್ಲಿ ನಾವು ಆ ಪಂಚರಾಜ್ಯಗಳಿಗೂ ಸಹ ನಾವು ಉಸ್ತುವಾರಿಗಳನ್ನು ಆಯ್ಕೆ ಮಾಡಿದ್ದೀವಿ. ಆ ಉಸ್ತುವಾರಿಗಳನ್ನು ನಾವು ನೇಮಕ ಮಾಡಕ್ಕೆ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಗ್ರೇಟರ್ ಬೆಂಗಳೂರು ವಿಚಾರಕ್ಕೂ ವಲಯವಾರು ನಾವು ಸಂಯೋಜಕರನ್ನು ನೇಮಕ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಇವೆಲ್ಲ ವಿಚಾರಗಳಿಟ್ಕೊಂಡು ಇವತ್ತು ದೇಶದಲ್ಲಿ ಏನ್ ನಡೀತಾ ಇದೆಯೋ ಅದ್ರ ವಿಚಾರವಾಗಿ ಮಾತಾಡಬೇಕು, ದೌರ್ಜನ್ಯದ ವಿರುದ್ಧ ನಾವು ಮಾತಾಡಬೇಕು, ಬಹುತೇಕ ರೈತರ ವಿಚಾರವಾಗಿ ಕೆಲಸ ಮಾಡಬೇಕು, ಪ್ರತಿಯೊಬ್ಬ ಸಾಮಾನ್ಯನ ಹಕ್ಕು ಕರ್ತವ್ಯಗಳೇನಂತ ಹೇಳ್ಬಿಟ್ಟು ನಾವು ದೃಢಪಡಿಸಬೇಕು. ಇವತ್ತು ನಡೆಯುತ್ತಿರುವಂತಹ ಒಂದು ವಿಚಾರಗಳು ಇಟ್ಕೊಂಡಾಗ, ಉದಾಹರಣೆಗೆ ಗ್ರೇಟರ್ ಬೆಂಗಳೂರು ಅಂತ ಬಂದಾಗ ಯಾವುದೇ ರೀತಿಯ ನೀಲಿನಕ್ಷೆ ಇಲ್ಲದೇನೆ ಅಸಂಬದ್ಧ ರೀತಿಯಲ್ಲಿ ವಾರ್ಡ್ಗಳನ್ನು ವಿಂಗಡಣೆ ಮಾಡಿದ್ದಾರೆ. ಮತ್ತೆ ಅದು ಮೀಸಲಾತಿನೂ ಸಹ ನಮಗೆ ಸರಿಯಾಗಿ ಸಿಗ್ತಾ ಇಲ್ಲ. ಅದು ಯಾವ ರೀತಿಯಲ್ಲಿ ಮಾಡಿದರೋ ನಮಗೂ ಗೊತ್ತಾಗ್ತಾ ಇಲ್ಲ. ನಾವು ಮತ್ತೊಮ್ಮೆ ಸರ್ಕಾರನ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಮತ್ತೆ ನಮ್ಮ ನಿಯೋಗದೊಂದಿಗೆ ಸರ್ಕಾರದ ಮುಖ್ಯಸ್ಥರನ್ನ ನಾವು ಭೇಟಿ ಆಗ್ತಾ ಇದ್ದೀವಿ. ಅದು ಕಾನೂನಾತ್ಮಕವಾಗಿ ರಾಜಭವನ ಇರಬಹುದು, ಸರ್ಕಾರಿ ಅಧೀನ ಕಾರ್ಯದರ್ಶಿ ಇರಬಹುದು ಮತ್ತು ಚುನಾವಣಾ ಆಯೋಗ ಇರಬಹುದು. ಇವನ್ನೆಲ್ಲ ನಾವು ನಮ್ಮ ನಿಯೋಗ ಭೇಟಿ ಮಾಡಿ ನಮ್ಮ ಜನತಾ ಚಳುವಳಿ ಭಾರತ ಪಕ್ಷದ ಕಾರ್ಯಕ್ರಮಗಳೇನಿದ್ದಾವೆ ಮತ್ತು ನಾವು ಏನು ಅದನ್ನು ಫೈಂಡ್ ಔಟ್ ಮಾಡಿದ್ವಿ, ಆ ಪಾಯಿಂಟ್ಗಳನ್ನು ತಗೊಂಡು ನಾವು ಚುನಾವಣಾ ಆಯೋಗದ ಜೊತೆಗೆ ಹೋಗ್ತಾ ಇದ್ವಿ. ಮತ್ತೆ ಈಗ ನಡೆಯುತ್ತಿರುವಂತಹ ಕೆಲವೊಂದು ವಿದ್ಯಮಾನಗಳು ಬಹುತೇಕ ಎಲ್ಲ ಒಂದು ಸಮುದಾಯದ ವೃತ್ತಿಪರನುಗುಣವಾಗಿ ಕೆಲಸ ಮಾಡ್ತಿರಂತಹ ಕಾರ್ಮಿಕ ವರ್ಗವನ್ನು ನಾವು ಬೆಂಬಲಿಸಬೇಕು. ಇವತ್ತು ಬೆಂಗಳೂರಿನಲ್ಲಿ ಸಾರಿಗೆ ವ್ಯವಸ್ಥೆ ಹದಗೆಟ್ಟಿದೆ,
ಸೊ ಇವೆಲ್ಲ ವಿಚಾರಗಳು ಮಾತಾಡ್ತಾ ಹೋಗ್ಬೇಕಾಗಿದೆ. ಮತ್ತೆ ಗ್ರೇಟರ್ ಬೆಂಗಳೂರು ಏನು ಮಹಾನಗರ ಪಾಲಿಕೆಯಿಂದ ಗ್ರೇಟರ್ ಬೆಂಗಳೂರು ಆಗಿದೆ, ಒಂದು ಗೈಡ್ಲೈನ್ಸ್ ನಲ್ಲಿ ಕೆಲಸ ಮಾಡಿಲ್ಲ, ಮೂಲಭೂತ ಸೌಕರ್ಯಗಳ ಕೊರತೆ ಇದೆ, ಕಸ ವಿಲೇವಾರಿ ಸಮಸ್ಯೆ ಇದೆ, ಮತ್ತೆ ಜನರ ಸಾರಿಗೆ ವ್ಯವಸ್ಥೆ ಹದಗೆಟ್ಟಿದೆ. ಇವೆಲ್ಲ ವಿಚಾರ ಇಟ್ಕೊಂಡು ನಾವು ಮುಂದಿನ ಹಂತದಲ್ಲಿ ಸಕ್ರಿಯವಾಗಿ ಮುನ್ನಡೆಸಬೇಕಾಗಿದೆ. ಹಾಗಾಗಿ ಇವತ್ತು ನಾವು ನಿಮ್ಮ ಮಾಧ್ಯಮ ಮಿತ್ರರನ್ನು ನಾವು ಕೇಳೋದಿಷ್ಟೇ, ಇವತ್ತು ಹೊಸದಾಗಿ ಒಂದು ಕರ್ನಾಟಕದಲ್ಲಿ ಒಂದು ಹೊಸ ರಾಜಕಾರಣ ಕಟ್ಟಿದ್ದೀವಿ. ಈ ರಾಜಕಾರಣಕ್ಕೆ ನೀವು ಬೆಂಬಲವಾಗಿ ನಿಂತು ನಮ್ಮನ್ನು ಪ್ರೋತ್ಸಾಹಿಸುತ್ತಾ, ನಾವು ತಪ್ಪು ಮಾಡಿದ್ರೆ ನೀವು ಅದನ್ನು ಪ್ರಶ್ನೆ ಮಾಡ್ಬೋದು. ಒಳ್ಳೆ ಒಂದು ಕೆಲಸ ಮಾಡಿದಾಗ ನಿಮ್ಮ ಮಾಧ್ಯಮಗಳ ಮೂಲಕ ನಮ್ಮನ್ನು ತಲುಪಿಸಿದ್ರೆ ನಾವು ಒಂದು ಈ ನಾಡನ್ನು ಕಟ್ಟಬೇಕು. ಭಾಷೆ, ನೆಲ, ಜಲ ಅಂತ ವಿಚಾರ ಬಂದಾಗ ದೇಶಾದ್ಯಂತ ನಾವು ಪ್ರಾದೇಶಿಕವಾಗಿ ಹೋರಾಟ ಮಾಡಬೇಕು. ನಮ್ಮ ದೇಶದಲ್ಲಿ ಕರ್ನಾಟಕವನ್ನು ಉತ್ತುಂಗದಲ್ಲಿ ತಗೊಂಡೋಗ್ಬೇಕು. ಏನಿವತ್ತು ನಮ್ಮ ದೇಶಕ್ಕೆ ಒಬ್ಬ ಉಪ ರಾಷ್ಟ್ರಪತಿಯನ್ನು ಒಬ್ಬರು ಕೊಟ್ಟಿದ್ರು, ದೇಶಕ್ಕೆ ಪ್ರಧಾನಿ ಅಂತ ಕೊಟ್ಟಿದ್ರು. ಅದೇ ರೀತಿ ನಾವು ಸಕ್ರಿಯವಾಗಿ ನಮ್ಮ ಕರ್ನಾಟಕದಿಂದ ಏನಿವತ್ತು ಒಂದು ಉನ್ನತ ಹುದ್ದೆಗಳು ಪಡಬೇಕಾದ್ರೆ ನಾವು ಒಂದು ರಾಜಕಾರಣ ಮಾಡಲೇಬೇಕಾಗುತ್ತೆ. ಸೊ ಹಾಗಾಗಿ ನಾವು ಏನೇ ಮಾಡಿದ್ರು ಇವತ್ತು ರಾಜಕಾರಣ ಮಾಡಲೇಬೇಕಾಗುತ್ತೆ. ಆ ರಾಜಕಾರಣ ಹೆಂಗಿರ್ಬೇಕಂದ್ರೆ ಸ್ವಚ್ಛ, ಪ್ರಾಮಾಣಿಕ, ಜನಪರ ರಾಜಕಾರಣ ಇರಬೇಕು. ಪ್ರತಿಯೊಬ್ಬರಿಗೂ ಅವಕಾಶ ಸಿಗಬೇಕು. ಇವತ್ತು ನಮ್ಮ ಪಕ್ಷ ಯಾವುದೇ ಹಣಕಾಸಿನ ಮೇಲೆ ನಿಂತಿಲ್ಲ, ಜವಾಬ್ದಾರಿ ಮೇಲೆ ನಿಂತಿದೆ, ಕರ್ತವ್ಯದ ಮೇಲೆ ನಿಂತಿದೆ. ಪ್ರತಿಯೊಬ್ಬರು ಇವತ್ತು ನಮ್ಮ ಯಾರೇ ಕಾರ್ಯಕರ್ತರು, ಯಾರೇ ಮುಖ್ಯಸ್ಥರನ್ನು ಕಾರ್ಯಕರ್ತರು ಕೇಳಿದ್ರು, ನಾನು ಹಿಂಗೆ ಇರಬೇಕು, ನಾನು ಹಿಂಗೆ ನಡಿಬೇಕು, ನಾನು ಹಿಂಗೆ ಮಾತಾಡಬೇಕು, ನನ್ನ ಸೇವೆ ಹಿಂಗೆ ಇರ್ಬೇಕಂತ ಒಬ್ಬರು ಎದೆ ತಟ್ಕೊಂಡು ಹೇಳ್ತಾರೆ. ಸೊ ಹಾಗಾಗಿ ಇವತ್ತು ನಮ್ಮ ಜನತಾ ಚಳವಳಿ ಭಾರತ ಪಕ್ಷ ಬಹುತೇಕ ಒಂದು ಹಂತಕ್ಕೆ ಬಂದಿದ್ದೀವಿ. ರಾಜಕಾರಣವಾಗಿ, ರಾಜಕೀಯವಾಗಿ ಸದೃಢವಾಗಿ ನಾವು ನಮ್ಮ ಅಭ್ಯರ್ಥಿಗಳನ್ನು ಬೆಂಬಲಿಸುವುದರ ಮೂಲಕ, ಅವರಿಗೆ ತರಬೇತಿ ನೀಡುವುದರ ಮೂಲಕ ಇವತ್ತು ಕರ್ನಾಟಕದಲ್ಲಿ ಒಂದು ರಾಷ್ಟ್ರೀಯ ಪಕ್ಷ ಉದಯವಾಗಿದೆ ಅನ್ನೋದಕ್ಕೆ ನಿದರ್ಶನ ನಾವು ತೆಗೆದುಕೊಂಡಿರುವಂತಹ ನಿರ್ಧಾರಗಳು, ಸಕ್ರಿಯ ಕಾರ್ಯಕ್ರಮಗಳು. ಹಾಗಾಗಿ ಈ ಒಂದು ವಿಚಾರದಲ್ಲಿ ಮತ್ತೆ ನಿಮ್ಮ ಮಾಧ್ಯಮದ ಮೂಲಕ ಒಂದು ನಾವು ಮಾತಾಡ್ತಾ ಇದ್ದೀವಿ. ನಮ್ಮ ಏನೇ ಕಾರ್ಯಕ್ರಮಗಳು ತಾವು ಬೆಂಬಲಿಸಬೇಕು, ಸಾರ್ವಜನಿಕರಿಗೆ.